ನಮಸ್ತೆ ಎಲ್ಲರಿಗೂ, Pingar shripingara ಮಲ್ಲಿಗೆ ತೋಟಕ್ಕೆ ಸ್ವಾಗತ. ಮಲ್ಲಿಗೆ ತೋಟ ಗಿಡಗಳು ಬೇಕಾದರೆ ನೀವು ಸಂಪರ್ಕಿಸಿ. ಯಾಕೆಂತ ಹೇಳಿದರೆ ಇವತ್ತು ಮಾಡಿದ ವಿಡಿಯೋ ಇದು. ತುಂಬ ದಿವಸ ಆಯಿತು ವಿಡಿಯೋ ಮಾಡದೆ. ಸ್ವಲ್ಪ ಕೆಲಸ ಇದ್ದ ಕಾರಣ ನನಗೆ ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಮತ್ತು ಗಿಡದ ಸ್ವಲ್ಪ ಆರೈಕೆ ಮಾಡಲಿಕ್ಕೆ ನನಗೆ ಸಮಯ ಸಿಕ್ಕಿರಲಿಲ್ಲ. ಆದ ಕಾರಣ ಗಿಡಗಳಿಗೆ ಸ್ವಲ್ಪ ಆರೈಕೆ ಮಾಡಿದ ಮೇಲೆ ಸ್ವಲ್ಪ ಗಿಡವನ್ನು ವಿಡಿಯೋ ಮಾಡಿ ಅಂತ ಹಾಕುವ ಅಂತೇಳಿ ಇಷ್ಟರವರೆಗೆ ಬಾಕಿ ಬಿಟ್ಟಿದ್ದೆ ನೋಡಿ. ಗಿಡದಲ್ಲಿ ತುಂಬ ಕೆಲಸ ಆಯಿತು ನನಗೆ. ಯಾಕೆಂತೇಳಿದರೆ ಈ ಬೇಸಿಗೆಗಾಲದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇದ್ದ ಕಾರಣ ಇವತ್ತು ಈ ವರ್ಷ ಈ ವರ್ಷ ಅಂತಲ್ಲ, ಬಿಸಿಲು ಜಾಸ್ತಿ ಇರ್ತದೆ. ಯಾಕಂತೇಳಿದರೆ ಈ ವರ್ಷ ಏನಂತ ಗೊತ್ತಿಲ್ಲ, ಗಿಡ ಎಲ್ಲ ಹಳದಿ ಬಣ್ಣಕ್ಕೆ ತಿರುಗಿತ್ತು. ಈ ಹಳದಿ ಬಣ್ಣಕ್ಕೆ ತಿರುಗಿದ ಕಾರಣ ಗಿಡಗಳಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಭಾರಿ ಆರೈಕೆ ಅಷ್ಟು ಇರಲಿಲ್ಲ. ಮತ್ತು ಗಿಡ ತುಂಬ ಹೂ ಕಡಿಮೆ ಆಗಿತ್ತು. ಕಡಿಮೆ ಅಂತೇಳಿದರೆ ನನಗೆ ನಾಲ್ಕು ಅಟ್ಟಿ ತನಕ ಐದು ಅಟ್ಟಿ ತನಕ ಬರ್ತಿತ್ತು. ಆದರೆ ನನಗೆ ಒಂದು ಈ ಸಲ ಭಾರಿ ಕಡಿಮೆ ಅಂತ ಹೇಳಿದರೆ ಒಂದು ಮೂರು ಅಟ್ಟಿಗೆ ಬಂದಿತ್ತು, ಮೂರು ಮೂರುವರೆ ಅಟ್ಟಿಗೆ. ಯಾಕಂದರೆ ಬಿಸಿಲು ಮತ್ತು ಅದಕ್ಕೆ ಬೇಕಾಗುವ ಔಷಧಿಗಳನ್ನು ಕೊಡಬೇಕಿದ್ದರೆ ಗಿಡಗಳಿಗೆ ಬಿಸಿಲಿದ್ದ ಕಾರಣ ನಮಗೆ ಅದಕ್ಕೆ ಸ್ಪ್ರೇ ಮಾಡಲಿಕ್ಕೆ ಆಗುವುದಿಲ್ಲ ನೋಡಿ. ಮತ್ತು ಎಂತ ಮಾಡಿ ಮಾಡಿದ್ದೇನೆ ಅಂತ ಹೇಳಿದರೆ, ಗಿಡಗಳನ್ನು ಸ್ವಲ್ಪ ಈ ಮೋದಿ ಕೇರಲ್ಲಿ ನಿಮಗೆ ಒಂದು activzyme ಅಂತ ಒಂದು ಲಿಕ್ವಿಡ್ ಸಿಗ್ತದೆ, ಫರ್ಟಿಲೈಸರ್. ಆ ಫರ್ಟಿಲೈಸರ್ ತಂದು ಸ್ವಲ್ಪ ಅದನ್ನು ನೀರಲ್ಲಿ ಒಂದು ಲೀಟರಿಗೆ ಎರಡು ಎಮ್ ಎಲ್ನಷ್ಟು ಹಾಕಿ, ನಮಗೆ ಎಷ್ಟು ಗಿಡ ಉಂಟು ಆ ಪ್ರಮಾಣದಲ್ಲಿ ನಾವು ಆ ನೀರನ್ನು ತೆಗೆದುಕೊಂಡು ಒಂದು ಗಿಡಗಳಿಗೆ ಒಂದೊಂದು ಲೀಟರ್ ಹಾಕಿದರೆ ಸಾಕಾಗ್ತದೆ. ನಾನು ಆ ರೀತಿ ಮಾಡಿದೆ. ಮತ್ತು ಗಿಡಗಳಿಗೆ ಬುಡಕ್ಕೆ ಹಾಕಿದ ಮೇಲೆ ಸ್ವಲ್ಪ ಸುಟ್ಟ ಮಣ್ಣು ಸಹ ಹಾಕಿದೆ. ಸ್ವಲ್ಪ ಈ ನಮ್ಮ ಒಣಸೆಗಣಿ ಅದೆಲ್ಲ ಮಿಕ್ಸ್ ಮಾಡಿ ಸುಟ್ಟ ಸುಟ್ಟ ಮಣ್ಣೆಲ್ಲ ಹಾಕಿ ಆಮೇಲೆ ಗಿಡಗಳಿಗೆ ಒಂದೊಂದು ಲೀಟರ್ನಷ್ಟು ಈ activzyme ಅಂತೇಳಿ ಒಂದು ದ್ರಾವಣ, ಅದು ಒಳ್ಳೆಯದುಂಟು, ಸಾವಯವ. ಆದರೂ ಸಹ ಒಮ್ಮೆ ಪ್ರಯೋಗ ಮಾಡಿ ನೋಡಿದ್ದು. ಪ್ರಯೋಗ ಮಾಡಿ ನೋಡಿದರಲ್ಲಿ ನೋಡಿ ಒಳ್ಳೆ ಫಲಿತಾಂಶ, ಗಿಡಗಳು ಒಳ್ಳೆ ಆರೋಗ್ಯವಾಗಿ ಬಂದಿದೆ ನೋಡಿ. ಗಿಡದ ಎಲೆಗಳನ್ನೆಲ್ಲ ತುಂಬ ತುಂಬ ಎಲೆಗಳಿತ್ತು, ಎಲೆಗಳನ್ನೆಲ್ಲ ತೆಗೆದು ಸ್ವಲ್ಪ ಅದಕ್ಕೆ ಕಟ್ಟಿಂಗ್ ಕೊಟ್ಟು ಅದರಲ್ಲಿ ಕೆಲಸ ತುಂಬ ಇದೆ. ಆದರೆ ನಾನು ಮೇಲಿನ ಗಿಡವನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಮತ್ತೆ ವೀಡಿಯೋ ಮಾಡಿದೆ ನಿಮಗೆ. ತುಂಬ ಗೆಲ್ಲುಗಳು ಹೊರಗೆ ಬಂದಿತ್ತು, ಮತ್ತು ಅದನ್ನು ಶೇಪು ಕೊಟ್ಟು ಮತ್ತು ಆ ಗಿಡಗಳಿಗೆ ನೋಡಿ ಈ ಥರ ಮೊಗ್ಗು ಯಾವ ರೀತಿ ಬಿಟ್ಟಿದೆ ಅಂತ ಹೇಳಿದರೆ ನಿಮಗೆ ವೀಡಿಯೋ ನೋಡ್ತಾಗಲೇ ನೋಡುವಾಗಲೇ ನಿಮಗೆ ಗೊತ್ತಾಗ್ತದೆ. ಮೊಗ್ಗೆಲ್ಲ ಸಾಧಾರಣ ಉಂಟು, ಆದರೆ ಈ ಮದ್ದಿನ ಪ್ರಯೋಜನ ತುಂಬ ಉಂಟು. ಯಾಕಂತ ಹೇಳಿದರೆ ಗಿಡ ಹಳದಿತ್ತಲ್ಲ, ಆ ಹಳದಿದ್ದ ಎಲೆಗಳೆಲ್ಲ ಹೋಗುವುದಿಲ್ಲ, ಮತ್ತೆ ಬರುವ ಚಿಗುರು ಎಲ್ಲ ಹ ನಮ್ಮ ಹಸಿರಾಗಿ ಬರ್ತದೆ ನೋಡಿ. ಇದೆಲ್ಲ ಆಮೇಲೆ ಚಿಗುರು ಬಂದ ಎಲೆಗಳೆಲ್ಲ. ಮೊದಲೆಲ್ಲ ಸ್ವಲ್ಪ ಗಿಡದ ಎಲೆಗಳೆಲ್ಲ ಸ್ವಲ್ಪ ಅಗಲ ಅಗಲಾಗಿ ಸ್ವಲ್ಪ ಗಾತ್ರದ ದೊಡ್ಡದಿತ್ತು ಎಲೆಗಳದೆಲ್ಲ. ಈಗೆಲ್ಲ ಸ್ವಲ್ಪ ಎಲೆಗಳದೆಲ್ಲ ಗಾತ್ರ ಚಿಕ್ಕದಾಗಿ ಗಿಡ ನೋಡಲಿಕ್ಕೆ ಒಳ್ಳೆಯದುಂಟು ನೋಡಿ, ಈ ಥರ ಮಲ್ಲಿಗೆ ಮೊಗ್ಗು ಬಂದಿದೆ. ಮತ್ತು ಸೈಜ್ ಬರಬೇಕಿದ್ದರೆ ಸ್ವಲ್ಪ ಒಂದು ಇನ್ನೂ ಒಂದು ಎರಡು ಸಲ ಆಯಿತು ನಾನು ಬುಡಕ್ಕೆ ಹಾಕಿ, ಒಂದು ಹತ್ತು ದಿವಸ ಬಿಟ್ಟು ಎರಡನೇ ಸಾರಿ ನಾನು ಅದನ್ನು ದ್ರಾವಣವನ್ನು ಬುಡಕ್ಕೆ ಹಾಕಿದೆ. ಬುಡ ಹಾಕಿದ ಮೇಲೆ ನೋಡಿ ಗಿಡವೆಲ್ಲ ಒಳ್ಳೆ ಹಚ್ಚ ಹಸಿರಾಗಿ ಮತ್ತು ಒಳ್ಳೆ ಮೊಗ್ಗು ಬಿಟ್ಟು ಚೆಂದಾಗಿ ಕಾಣ್ತದೆ. ಈಗ ತೊಂದರೆ ಇಲ್ಲ. ಈಗ ಮಳೆಗಾಲ ಪ್ರಾರಂಭ ಆಗಿ ಒಳ್ಳೆ ಮಳೆ ಬಿತ್ತು. ಮಳೆ ಬಿದ್ದ ಕಾರಣ ಇನ್ನೂ ಯಾವ ರೀತಿ ಮಳೆ ಬರ್ತದೆ ಅಂತ ನಮಗೆ ಹೇಳಲಿಕ್ಕೆ ಆಗುವುದಿಲ್ಲ. ಮಳೆಯಲ್ಲಿ ಸ್ವಲ್ಪ ಹೂವಿನ ಪ್ರಮಾಣ ಕಡಿಮೆ ಆಗ್ತದೆ ಮತ್ತು ಗಿಡದ ಬೆಳವಣಿಗೆ ಸ್ವಲ್ಪ ಕುಂಠಿತ ಆಗ್ತದೆ. ಯಾಕಂತ ಹೇಳಿದರೆ ಬಿಸಿಲಿನ ಬಿಸಿಲಿಲ್ಲದ ಕಾರಣ. ನೋಡಿ, ಇದರಲ್ಲೆಲ್ಲ ಒಳ್ಳೆ ಮೊಗ್ಗುಂಟು. ನೀವು ಹಾಗೆ ವಿಡಿಯೋವನ್ನು ನೋಡ್ತಾ ಹೋದರೆ ನಿಮಗೆ ವಿಡಿಯೋದ ಗಿಡದಲ್ಲಿ ಯಾವ ರೀತಿ ಮೊಗ್ಗು ಬಿಟ್ಟಿದೆ ಅಂತ ನಿಮಗೆ ಗೊತ್ತಾಗ್ತದೆ. ಮತ್ತು ಕೆಲವರು ಈ ಸಲ ಭಯಂಕರ ಗಿಡಗಳಿಗೆ ತೊಂದರೆ ಆಗಿದೆ, ಹಳದಿ ಆಗಿದೆ, ಮತ್ತು ಬೆಂಕಿ ರೋಗ ಬಂದಿದೆ, ಮತ್ತು ಎಲೆ ಚುಕ್ಕಿ ರೋಗ ಬಂದಿದೆ. ತುಂಬ ಗಿಡಗಳಿಗೆ ಆ ರೀತಿ ತುಂಬ ಗಿಡಗಳಿಗೆ ಬಂದಿದೆ ಈ ಸಲ. ನಾನು ಅದಕ್ಕೆ ಬೇಕಾಗಿ ಈ ಸಲ ನೋಡಿ ಆ ಬಂದ ಎಲೆಗಳನ್ನೆಲ್ಲ ಆವಾಗಲೇ ತೆಗಿತಿದ್ದೆ. ಒಂದು ಎಲೆಗಳು ಸ್ವಲ್ಪಕ್ಕೆ ಸ್ವಲ್ಪ ಸ್ವಲ್ಪ ಅದರಲ್ಲಿ ಬಾಕಿಯಾಗಿದೆ ನೋಡಿ, ತೆಗೆದು ತೆಗೆದು ಸಾಕಾಯಿತು. ಮತ್ತು ಇಡೀ ದಿವಸ ಅದಕ್ಕೆ ಇಷ್ಟು ಗಿಡಕ್ಕೆ ಇಡೀ ದಿವಸ ಹೋಯಿತು ನನಗೆಲ್ಲ ತೆಗೆದು ಗಿಡ ಬುಡವನ್ನೆಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಆಗೋಗಿ ಇಷ್ಟೊತ್ತು ಆಯಿತು. ಮತ್ತು ಈ ಸಲ ನಾನು ಯಾವುದೇ ಬೇರೆ ಯಾವುದೇ ಗೊಬ್ಬರ ಕೊಡಲಿಲ್ಲ, ಸುಟ್ಟ ಮಣ್ಣು ಮತ್ತು ಸ್ವಲ್ಪ ಒಣಸಗಣಿ ಮತ್ತು ಅದೇ ಮೋದಿ ಕ್ಯಾರಿನ ದ್ರಾವಣ, ಅದು ಒಳ್ಳೆಯದುಂಟು, ತೊಂದರೆ ಇಲ್ಲ. ಆರುನೂರು ರೂಪಾಯಿ ಅದಕ್ಕೆ ಒಂದು ಅರ್ಧ ಐನೂರು ಎಮ್ ಎಲ್ ಬರ್ತದೆ ಅದೊಂದು ಬ ಇದರಲ್ಲಿ ಆರುನೂರ ಐವತ್ತೈದು ರೂಪಾಯಿ ಉಂಟು ಅದರಲ್ಲಿ ಎಮ್ ಆರ್ ಪಿ ರೇಟ್. ನಮಗೆ ಒಂದು ಆರುನೂರ ಇಪ್ಪತ್ತು ಆರುನೂರ ಇಪ್ಪತ್ತೈದು ಕೊಡ್ತಾರೆ, ಆದರೆ ಆನ್ಲೈನಲ್ಲಿ ಸಹ ಸಿಗ್ತದೆ ಅದು. ನನಗೆ ಒಂದು ಪರಿಚಯದವರಿದ್ದರು, ಅವರ ಹತ್ರ ತಗೊಂಡೆ ನಾನು ಹೀಗೆ ಮೋದಿ ಕ್ಯಾರಲ್ಲಿ. ಮತ್ತು ನೋಡಿ ಗಿಡಗಳು ಸ್ವಲ್ಪ ಈ ಗಿಡಗಳೆಲ್ಲ ಸ್ವಲ್ಪ ಹಳದಿ ಇತ್ತು ನೋಡಿ, ತುಂಬ ಹಳದಿ ಅಂದರೆ ಕಂಪ್ಲೀಟ್ ಹಳದಿಯಾಗಿತ್ತು. ಈ ಸಲ ನೋಡಿ ಚಿಗುರು ಎಲ್ಲ ಹಸಿರಾಗಿ ಬಂದಿದೆ ನೋಡಿ. ಈಗ ಹಸಿರಾಗಿ ಬಂದ ಕಾರಣ ಸ್ವಲ್ಪ ಇನ್ನು ನೋಡ್ಬೋದು ಗಿಡ ಒಳ್ಳೆಯದಾಗ್ಬೋದು. ಮತ್ತು ತುಂಬ ವಿವರಣೆ ಮಾಡಲಿಕ್ಕೆ ಅಂಥ ವಿಶೇಷತೆ ಏನಂದರೆ ರೋಗ ರೋಗವನ್ನು ಕಂಟ್ರೋಲ್ ಮಾಡಬೇಕು. ಮಲ್ಲಿಗೆ ಗಿಡದಲ್ಲಿ ಬೇಗ ಗಿಡಗಳಿಗೆ ರೋಗ ಬರುವುದು. ಆ ರೋಗವನ್ನು ಹೇಗೆ ಕಂಟ್ರೋಲ್ ಮಾಡೋದಂದರೆ ಅದು ನಿಮಗೆ ಗಿಡ ನೆಟ್ಟ ಮೇಲೆ ನಿಮ್ಮಿಂದ ನಿಮಗೆ ಅದು ಅನುಭವ ಆಗ್ತಾ ಹೋಗ್ತದೆ. ಮತ್ತು ಅದಕ್ಕೆ ಸ್ವಲ್ಪ ಔಷಧಿಗೆಲ್ಲ ಸಿಗ್ತದೆ ನೋಡಿ. ನಾನು ಅವತ್ತೇ ಹೇಳಿದ್ದೇನೆ, ಚೇತನ್ ಆಗ್ರೋ ಕೆಮಿಕಲ್ಸ್ ಗಿಡದ ಒಂದು ಚಿತ್ರಣವನ್ನು ಮಾಡಿ ಅಲ್ಲಿ ಹೋಗಿ ನಾವು ತೋರಿಸಿದರೆ ಅದಕ್ಕೆ ಬೇಕಾದ ಔಷಧಿಗಳನ್ನೆಲ್ಲ ಕೊಡ್ತಾರೆ ಅವರು. ಸ್ವಲ್ಪ ಬೇಕಾಗುವಾಗೆ ಈ ರೀತಿಯಲ್ಲಿ ಕೊಡ್ತಾರೆ. ಸಿಕ್ಕಾಪಟ್ಟೆ ಅವರು ಹೆಚ್ಚು ಒಮ್ಮೆಗೆ ಒಂದು ಲೀಟರ್ ಅರ್ಧ ಲೀಟರ್ ಎಲ್ಲ ಕೊಡುವುದಿಲ್ಲ. ನಮ್ಮ ಗಿಡಗಳಿಗೆ ಒಂದು ಮೂರು ಡೋಸು ನಾಲ್ಕು ಡೋಸು ಎಲ್ಲ ಕೊಡ್ತಾರೆ. ಅದನ್ನು ಸಿಂಪರಣೆ ಮಾಡಿದ ಮೇಲೆ ಗಿಡಗಳೆಲ್ಲ ಹೇಗೆ ಉಂಟು ಅದರಲ್ಲಿ ಹೇಗೆ ಗೊತ್ತಾಗ್ತದೆ ಗೊತ್ತಾಗ್ತದೆ ನಮಗೆ ಗಿಡಗಳು ಹೇಗಿದೆ ಯಾವ ರೀತಿ ಬಂದಿದೆ ನೋಡಿ. ಇದರ ಎಲೆಗಳನ್ನೆಲ್ಲ ಕಂಪ್ಲೀಟ್ ತೆಗೆದಿದ್ದೇನೆ ನೋಡಿ, ಬರೀ ಗಡ್ಡಿಯಾಗಿ ಕಾಣ್ತಾ ಉಂಟು.
ಮತ್ತು ಬರ್ತದೆ ಅದರಲ್ಲಿ ಚಿಗುರು, ಈ ಥರ ಈ ರೀತಿ ಚಿಗುರು ಬರ್ತದೆ ನೋಡಿ. ಇದೆಲ್ಲ ಪಾಟಿನಲ್ಲಿಟ್ಟ ಗಿಡ, ಕೆಲವು ಬಕೆಟಲ್ಲಿದೆ, ಕೆಲವು ಡಬ್ ದೊಡ್ಡ ಡಬ್ಬ, ಕೆಲವು ಪಾಟ್ ತಗೊಂಡದ್ದು ನೋಡಿ. ಇದೆಲ್ಲ ಮೇಲಿನ ಗಿಡವನ್ನು ತಂದು ಕೆಳಗಿಟ್ಟದ್ದು ನೋಡಿ. ಯಾಕಂದರೆ ಅಲ್ಲಿ ಜಾಗ ಸಾಕಾಗುವುದಿಲ್ಲ. ಒಂದು ಇಪ್ಪತ್ತ ನಾಲ್ಕು ಗಿಡ ಇತ್ತು. ಆ ಇಪ್ಪತ್ನಾಲ್ಕು ಗಿಡದಲ್ಲಿ ಒಂದು ನಾ ಮೂರು ಗಿಡವನ್ನು ಕೆಳಗೆ ತಂದು ಇಟ್ಟಿದ್ದೇನೆ. ಅಲ್ಲಿ ಮತ್ತೆ ಹೂ ಕೊಯ್ಯುವಾಗ ಅದರ ಅದು ಸ್ವಲ್ಪ ಕೈಗೆಲ್ಲ ತಾಗಿಕೊಂಡು ಎಲ್ಲ ಅದು ಉಪದ್ರ ಆಗ್ತದೆ. ಅದಕ್ಕೆ ಆ ಮೂರು ಗಿಡವನ್ನು ಕೆಳಗೆ ಶಿಫ್ಟ್ ಮಾಡಿದ್ದೇನೆ. ಮತ್ತು ಇಲ್ಲೊಂದು ಸ್ವಲ್ಪ ಚಟ್ಟಿಯಲ್ಲಿ ಒಂದೊಂದು ಗಿಡವನ್ನು ಹಾಕಿ ಇಟ್ಟಿದ್ದೇನೆ ನೋಡಿ. ಅದು ಯಾಕೆಂತಂದರೆ ಗಿಡಗಳು ಒಮ್ಮೊಮ್ಮೆ ಒಂದೊಂದು ರೋಗ ಬರುವಾಗ ಕೆಲವು ಗಿಡಗಳೆಲ್ಲ ಈ ಬುಡ ಕೊಳೆತ ಕೊಳೆ ರೋಗ ಅಂತ ಬರ್ತದೆ ನೋಡಿ, ಬೇರೆಲ್ಲ ಕೊಳೆತು ಗಿಡ ಸರ್ವನಾಶ ಆಗ್ತದೆ. ಆವಾಗ ನಮಗೆ ಒಂದೊಂದು ಗಿಡವನ್ನು ಹಾಕಿಬಿಟ್ರೆ ಆ ಗಿಡ ಸತ್ತರೆ ಇದು ಅದಕ್ಕೆ ಕವರ್ ಆಗ್ತದೆ. ಮತ್ತು ನಿಮಗೆ ತುಂಬ ಗಿಡ ಬೇಡ, ಇಬ್ಬರು ಮನೆಯಲ್ಲಿ ಕೆಲಸ ಮಾಡುವವರಿದ್ದರೆ ಐವತ್ತು ಗಿಡ ಸಾಕು. ಯಾಕಂತೇಳಿದರೆ ಹೂವು ಕಟ್ಟಿ ನೀವು ಅದನ್ನು ಕೊಯ್ದು ಕಟ್ಟಿ ಆಗುವಾಗ ತುಂಬ ಸಮಯ ಬೇಕಾಗ್ತದೆ. ಮತ್ತು ಅದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೇ ತುಂಬ ಕೆಲಸ ಉಂಟು. ಮಕ್ಕಳನ್ನು ನೋಡಿದಾಗೆ ನೋಡಬೇಕು ಗಿಡವನ್ನು. ಮತ್ತು ಮಲ್ಲಿಗೆ ಗಿಡ ಮಾಡಿದವರಿಗೆಲ್ಲ ಈಗ ಅನುಭವ ಆಗಿದೆ, ಯಾವ ರೀತಿ ಅದನ್ನು ಸಾಕಬೇಕು, ಯಾವ ರೀತಿ ಅದಕ್ಕೆ ಆಹಾರ ಕೊಡಬೇಕು, ಯಾವ ರೀತಿ ಗೊಬ್ಬರ ಕೊಡಬೇಕು ಅಂತೇಳಿ. ಮತ್ತು ಕೆಲವರು ಹೇಳ್ತಿದ್ರು ಯಾಕೆ ವೀಡಿಯೋ ಹಾಕಲಿಲ್ಲ ಅಂತೇಳಿ ಕೆಲವರು ಕೇಳ್ತಿದ್ರು. ಅದಕ್ಕೆ ನಾನೊಂದು ವೀಡಿಯೋ ಹಾಕುವ ನಿಧಾನ, ಸ್ವಲ್ಪ ಲೇಟ್ ಆಯಿತು ನೋಡಿ. ಈ ಚಿ ಸಣ್ಣ ಗಿಡ, ಈ ಎಲೆಗಳೆಲ್ಲ ನೋಡಿ ಸಣ್ಣ ಸಣ್ಣದುಂಟು. ಈ ಸಲ ಎಲೆ ಸ್ವಲ್ಪ ಸಣ್ಣದಾಗಿದೆ. ಮೊದಲೆಲ್ಲ ನನ್ನ ಗಿಡ ಸ್ವಲ್ಪ ಎಲೆಗಳೆಲ್ಲ ಅಗಲವಾಗಿತ್ತು, ಈ ಥರ ಸ್ವಲ್ಪ ಸಣ್ಣ ಎಲೆ ಆಗಿದೆ ನೋಡಿ. ಇದೆಲ್ಲ ಕೆಳಗಿನ ಗಿಡ. ಅದೇ ನಾನು ಅದೊಂದು ಇಪ್ಪತ್ತು ಗಿಡವನ್ನು ಅಲ್ಲಿ ಲೈನಾಗಿ ಇಟ್ಟಿದ್ದೇನೆ. ಅದೇ ಒಟ್ಟಿಗೆ ನಟ್ಟ ಗಿಡ ಅದು. ಅದರಲ್ಲಿ ನೋಡಿ, ಇದರಲ್ಲಿ ತುಂಬ ಕೆಲಸ ಬಾಕಿ ಇದೆ. ಈಗ ಇವತ್ತೇ ಮೇಲಿನ ಗಿಡವನ್ನೆಲ್ಲ ಕ್ಲೀನ್ ಮಾಡಿ ನೋಡಿ, ಒಳ್ಳೆ ಕಟ್ಟಿಂಗ್ ಎಲ್ಲ ಶೇಪ್ ಕೊಟ್ಟು ಎಲೆಗಳನ್ನೆಲ್ಲ ತೆಗೆದು, ದೊಡ್ಡ ಎಲೆಗಳನ್ನು ಮತ್ತು ರೋಗದ ಎಲೆಗಳನ್ನೆಲ್ಲ ತೆಗಿಬೇಕು. ಈ ಚುಕ್ಕಿ ರೋಗ ಬಂದಿರ್ತದೆ, ಮತ್ತು ಬೆಂಕಿ ರೋಗದಾಗೆಲ್ಲ ಬಂದಿರ್ತದೆ ನೋಡಿ, ಆ ಎಲೆಗಳನ್ನೆಲ್ಲ ತೆಗಿಬೇಕು. ಮ ಅದು ಸ್ವಲ್ಪ ಕಂಟ್ರೋಲ್ ಆಗ್ತದೆ. ಮತ್ತು ಔಷಧಿ ಅಂತಲೇ ಈ ಮಳೆಗಾಲದಲ್ಲಿ ಇನ್ನು ಎಷ್ಟು ಔಷಧಿ ಬಡಿದ್ರೂ ಸ್ವಲ್ಪ ಮಳೆಗೆ ಅದು ಹೋಗುವ ಚಾನ್ಸ್ ಉಂಟು. ಅದಕ್ಕಾಗಿ ನೋಡಿ ಚಿಗುರೆಲ್ಲ ಒಳ್ಳೆಯದುಂಟು ನೋಡಿ. ಆಮೇಲೆ ನಾನು ಅದೇ activzyme ಲೀಟರಿಗೆ ಎರಡು ಎಮ್ ಎಲ್ನಷ್ಟು ಮಿಕ್ಸನ ಮಿಶ್ರಣ ಮಾಡಿ ಬುಡಕ್ಕೆ ಎಲ್ಲ ಒಂದೊಂದು ಲೀಟರ್ನಷ್ಟು ಕೊಟ್ಟೆ. ಮತ್ತು ಗಿಡಗಳ ಮೇಲೆ ಕೊಡ್ಬೋದು, ಒಂದು ಲೀಟರಿಗೆ ಒಂದು ಎಮ್ ಎಲ್ ಕೊಟ್ಟು ಗಿಡಗಳಿಗೆ ಸ್ಪ್ರೇ ಸಹ ಮಾಡ್ಬೋದು ನೋಡಿ. ಈ ಗಿಡಗಳೆಲ್ಲ ನೋಡಿ ಕಂಪ್ಲೀಟ್ ಹಳದಿಯಾಗಿತ್ತು. ಒಮ್ಮೆ ಇದೆಲ್ಲ ಕರೆಕ್ಟ್ ಆಗಲಿ ಮತ್ತೆ ಆಮೇಲೆ ವೀಡಿಯೋ ಮಾಡೋದು ನೋಡಿ. ಇದರಲ್ಲೆಲ್ಲ ಹಸಿರು ಚಿಗುರು ಬಂದಿದೆ ನೋಡಿ, ಬರ್ತಾ ಇದೆ, ಈಗ ಕಂಟ್ರೋಲ್ ಆಗ್ಬೋದು. ಮತ್ತು ಈ ಗಿಡದಲ್ಲಿ ತುಂಬ ಕೆಲಸ ಉಂಟು. ಈಗ ನನಗೆ ಈ ವಾರ ಒಂದು ಭಾನುವಾರ ಸಿಕ್ಕಿದೆ ನನಗೆ ಪುರುಸೊತ್ತು. ಇದು ಮೂರು ಗಂಟೆ ಮುಟ್ಟ ಇದೇ ಆಯಿತು. ಇನ್ನು ಈ ಗಿಡವನ್ನು ಬರುವ ವಾರ ಎಲ್ಲ ಕಟ್ಟಿಂಗ್ ಎಲ್ಲ ಮಾಡಿ ಅದಕ್ಕೆ ಬೇಗ ಶೇಪ್ ಕೊಟ್ಟು ಮತ್ತು ಬೇಡದ ಎಲೆಗಳನ್ನು ತೆಗೆದು ಒಳ್ಳೆ ಕ್ಲೀನ್ ಮಾಡಬೇಕು ಇನ್ನು. ಆಮೇಲೆ ಆ ಗಿಡವನ್ನು ಕರೆಕ್ಟ್ ಕಾಣ್ತದೆ, ನಿಮ್ಮ ಹೇಗೆ ಮೇಲೆ ಇದ್ದ ಗಿಡ ಉಂಟಲ್ಲ ಹಾಗೆ ಕಾಣ್ತದೆ. ಮತ್ತು ಮಲ್ಲಿಗೆ ಇವತ್ತು ತೊಂದರೆ ಇಲ್ಲ, ಒಂದು ಎರಡು ಅಟ್ಟಿ ತನಕ ಬಂತು, ಇನ್ನು ಬರ್ಬೋದು. ಯಾಕಂತ ಹೇಳಿದರೆ ಮುಕ್ಕು ಬಿಡ್ತಾ ಉಂಟು ನೋಡಿ. ನಿಮಗೆ ಗಿಡ ಬೇಕಾದರೆ ನೋಡಿ, ಇದು ಬೇರೆಯವರು ಆರ್ಡರ್ ಹೇಳಿದರು, ಅವರು ಅವರಿಗೆ ಮಾಡಿಟ್ಟ ಗಿಡ ನೋಡಿ, ಒಳ್ಳೆಯದುಂಟು, ದೊಡ್ಡ ದೊಡ್ಡ ಗಿಡ. ಬೇಕಾದರೆ ನೀವು ಕರೆ ಮಾಡ್ಬೋದು. ಈಗ ಬೇಗ ಸೇಲಾದರೆ ಮತ್ತೆ ಹೋದೀತು. ಬೇಕಾದರೆ ಬೇಕಾಗುವವರು ವೀಡಿಯೋ ನೋಡಿ ತಕ್ಷಣ ನಿಮಗೆ ಗಿಡ ಬೇಕಾದರೆ ನೀವು ಹೇಳಿ, ಒಂದು ನೂರು ನೂರೈವತ್ತು ಗಿಡ ಉಂಟು ಈಗ ನೋಡಿ, ಈ ರೀತಿ ಇದೆ. ಬೇರೆ ಒಳ್ಳೆ ಬಂದಿದೆ. ನಿಮಗೆ ಇದು ಸ್ಯಾಂಪಲ್ ಆಗಿ ನಾನೊಂದು ತೆಗೆದು ತೋರಿಸಿದ್ದು ನೋಡಿ, ಗಿಡ ಯಾವ ರೀತಿ ನಾಲ್ಕೈದು ಕೊಂಬೆ ಹೋಗ್ತಾ ಉಂಟು. ಯಾಕಂದರೆ ಸ್ವಲ್ಪ ರೇಟ್ ಹೇಳಿ, ನೀವು ಎಷ್ಟು ಕರೆ ಮಾಡಿದರೆ ನಾನು ಹೇಳ್ತೇನೆ ಎಷ್ಟು ರೇಟ್ ಅಂತೇಳಿ. ಮತ್ತು ಗಿಡ ಬೇಕಿದ್ರೆ ಹೇಳಿ. ನೋಡಿ, ಇದೆಲ್ಲ ಒಳ್ಳೆ ಗಿಡ ನೋಡಿ, ಎಲ್ಲ ಒಳ್ಳೆ ಒಳ್ಳೆ ಗಿಡ ಗೆಲ್ಲಿಂದ ಕಟ್ ಮಾಡಿ ಮಾಡಿದಂಥ ಗಿಡ ಒಳ್ಳೆಯದುಂಟು. ಅದಕ್ಕೆ ವೀಡಿಯೋ ಮಾಡಿ ನಿಮಗೆ ಹಾಕಿ ತೋರಿಸುವ ಅಂತೇಳಿ. ಮತ್ತು ಎಷ್ಟು ಗಿಡ ಬೇಕು, ಈಗ ಒಂದು ನೂರೈವತ್ತು ಗಿಡ ಉಂಟು. ಬೇಗ ಕರೆ ಮಾಡಿದವರಿಗೆ ಬೇಗ ಸಿಗ್ಬೋದು. ಮತ್ತು ಹೂವೆಲ್ಲ ಆಗ್ತಾ ಉಂಟು ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ, ಎಲ್ಲ ಮೊಗ್ಗು ಬಿಟ್ಟುಂಟದು. ಗಿಡಗಳು ನೀವು ಬೇಕಾದರೆ ಕೊಂಡೋಗಿ ನಡಿ, ಒಳ್ಳೆಯದು ಬರ್ತದೆ. ಸ್ವಲ್ಪ ಆದಾಯ ಸಹ ಮಾಡಿ, ಯಾಕೆಂತೇಳಿದರೆ ನನಗೆ ಆದಾಯ ಬಂದಿದೆ, ಆದ ಕಾರಣ ಏನು ತೊಂದರೆ ಇಲ್ಲ. ಮಲ್ಲಿಗೆ ಗಿಡ ನೆಟ್ಟರೆ ನಮಗೇನು ಯಾವ ಲಾಸ್ ಇಲ್ಲ. ಸ್ವಲ್ಪ ಆರೈಕೆ ಮಾಡಿದರೆ ಒಳ್ಳೆ ಫಲಿತಾಂಶ ಸಿಗ್ತದೆ ನಿಮಗೆ. ಏನಾದರೂ ಒಂದು ಮನೆಯ ಖರ್ಚಿಗೆ ಆಗ್ತದೆ. ಹಾಗೆ ಗಿಡಗಳು ಸುಮ್ಮನೆ ಇದ್ದ ಜಾಗವನ್ನು ವೇಸ್ಟ್ ಮಾಡಬೇಡಿ. ಎಲ್ಲಿಯಾದರೂ ಒಂದು ಬಕೆಟಲ್ಲಿ ಹಾಕಿಟ್ಟರೆ ಅದನ್ನು ಸ್ವಲ್ಪ ಅದಕ್ಕೆ ಬೇಕಾಗುವ ಗೊಬ್ಬರ ಮದ್ದುಗಳನ್ನು ಕೊಡ್ತಾ ಇದ್ದರೆ ನಿಮಗೇನಾದರೂ ಒಂದು ದೇವರಿಗೆ ಅಥವಾ ಏನಾದರೂ ಹತ್ತಿರದವರು ಕೇಳಿದರೆ ಆಗ್ತದೆ. ಒಂದು ಹತ್ತು ಗಿಡ ನೆಟ್ಟರು ಸಹ ನಿಮಗೆ ಒಳ್ಳೆಯ ಪ್ರಯೋಜನ ಉಂಟು. ಐವತ್ತು ಗಿಡ ಆದರೆ ನಿಮಗೆ ತುಂಬ ಪ್ರಯೋಜನ ಅಂತ ಹೇಳಿದರೆ ಒಳ್ಳೆ ಲಾಭ ಬರ್ತದೆ. ಮತ್ತು ಕಟ್ಟುವವರು ಸಹ ಇದ್ದರೆ ಒಳ್ಳೆಯದು. ನೋಡಿ, ಈ ದ್ರಾವಣ activzyme ಅಂತೇಳಿ, ಇದನ್ನು ನೀವು ನೋಡಿ ಆನ್ಲೈನಲ್ಲಿ ಸಿಗ್ತದೆ, ಮತ್ತು ಕೆಲವು ಅಂಗಡಿಗಳಲ್ಲಿ ಸಿಗ್ತದೆ, ಈ ಫರ್ಟಿಲೈಸರ್ ಅಂಗಡಿಗಳಲ್ಲಿ ಸಿಗ್ತದೆ. ಮಿಶ್ರಣ ಮಾಡಿ ಬುಡಕ್ಕೆ ಹಾಕಲಿಕ್ಕೆ ಒಳ್ಳೆಯದುಂಟು. ನಾನು ಪ್ರಯ ಪ್ರಯೋಗ ಮಾಡಿ ನೋಡಿದ್ದೇನೆ.